ನಮಸ್ಕಾರ ಕಾಣನ್ನೋ, ಓಂ ಗಂ ಗಣಪತಯೇ ನಮಃ. ನಾನು ಬಡವ್ರ ಮನೆ ಹುಡುಗಿ ಮಾತಾಡ್ತಿರೋದು ಕಣ್ರಪ್ಪ. ಏನು ಎಲ್ಲರಿಗೂ ಕಾಫಿ ಗೀಫಿ ಆಯಿತಾ ಹೆಂಗೆ? ಸರಿ ಸರಿ ನೋಡ್ರಿ, ನಾನು ಎಲ್ಲ ಈ ರೇಷ್ಮಾ ಆಂಟಿ, ಗಂಗಕ್ಕ, ಅವ್ಳು ಯಾರು ಕಿಪಿ ಕಿರ್ತಿನ ಕಪ್ಪಿ ಕಿರ್ತಿನ ಅವ್ರ ಥರ ಎಲ್ಲ ನಾನು ವೀಡಿಯೋ ಮಾಡಲ್ಲ. ನಿಮ್ಮ ತಲೆ ತಿಲ್ಲನ್ನ ಕಣ್ರಪ್ಪ. ಬಡವ್ರ ಮನೇಲಿ ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ಹೆಂಗೆ ಹೆಂಗೆ ಅಡುಗೆ ಮಾಡ್ಕೊಂಡು ತಿಂತಾರೆ, ಬಡವ್ರ ಮನೆ ಊಟ ಚೆಂದ ಅಂತಾರೆ ಗೊತ್ತಾ ನಿಮಗೆ? ಅದೇ ಥರ ನಾವು ಮಾಡೋ ಅಡುಗೆಗಳು ಮತ್ತು ನಮ್ಮ ಜೀವನ ಶೈಲಿಗಳು ಎಲ್ಲ ನಿಮ್ಮ ಮುಂದೆ ತೋರಿಸ್ತೀವಿ ಅಷ್ಟೇ ಕಣ್ರಪ್ಪ. ಹಂಗನ್ಬಿಟ್ಟು ನಿಮ್ಗೇನು ತುಂಬ ಏನಂತಾರೆ ಇರಿಟೇಟು ಕಿರಿಕಿರಿ ಮಾಡಲ್ಲ ಕಣ್ರಪ್ಪ. ನೋಡಿರಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅದು ಕಮೆಂಟ್ ಮಾಡ್ರಪ್ಪ. ಅಂದಂಗೆ ಈ ದೇವರು ನಮ್ಮ ಮನೆ ದೇವ್ರು ಕಣ್ರಪ್ಪ. ಇದನ್ನೆಲ್ಲಾರ ನೋಡಿದ್ದೀರಾ? ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಇದು ಇಡೀ ಪ್ರಪಂಚದಲ್ಲೇ ಇರೋ ಏಕೈಕ ಕೂರ್ಮರೂಪಿ ನಮ್ಮ ವಿಷ್ಣು ದೇವ. ಯಾವುದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ.